ಕೆಳಗಿಟ್ರೆ ಈಕಿನ ಎಲ್ಲಿ ಮಣ್ಣು ಹಾಕವ ಕಾಲ ಅಂತ ಎಲ್ಲಿ ಹೋದ್ರು ಕೂಡ ಕಾಲ ಕಾರ ಕಾರೊಳಗೆ ಆಕಿ ಕಾಲು ಇಡ್ಬೇಕು. ಎಲ್ಲೂ ಆಕಿ ಹೆಂಗ ಒಟ್ಟ ಅಡ್ಡಾಡಿಲ್ಲ. ಈಗಿನ ಹುಡುಗಿಯರ ಸದ್ಯಕ್ಕೆ ಫ್ಯಾನ್ಸಿ ಇಲ್ಲ, ಒಂದೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕಿಲ್ಲ. ಎಲ್ಲರಿಗೂ ಬರೀ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಿದ್ದ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹುಬ್ಬಳ್ಳಿ ನಗರ ಅತ್ಯಂತ ಘೋರ ಘಟನೆಗೆ ಸಾಕ್ಷಿಯಾಗಿದೆ. ಈ ಘಟನೆಯಿಂದ ಇಡೀ ಹುಬ್ಬಳ್ಳಿಯೇ ಬೆಚ್ಚಿ ಬಿದ್ದಿದೆ. ಅದು ಕೂಡ ಹಾಡ ಹಗಲೇ ಜನ ಓಡಾಡುವಂತಹ ಸಂದರ್ಭದಲ್ಲೇ ಸಂಜೆ ಐದು ಗಂಟೆಯ ಸುಮಾರಿಗೆ ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆಯಲಾಗಿದೆ. ಫಯಾಜ್ ಎನ್ನುವಂಥ ಓರ್ವ ಯುವಕ ನೇಹಾ ಹಿರೇಮಠ ಎನ್ನುವಂಥ ಇಪ್ಪತ್ಮೂರು ವರ್ಷದ ಯುವತಿಯನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದಾನೆ. ಏನಿದು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಘಟನೆ ನಡೆದಿದ್ದು ಹುಬ್ಬಳ್ಳಿಯ ಅತ್ಯಂತ ಪ್ರತಿಷ್ಠಿತ ಕಾಲೇಜಾಗಿರುವಂಥ ಬಿ ವಿ ಬಿ ಕಾಲೇಜಿನಲ್ಲಿ. ಈ ಬಿ ವಿ ಬಿ ಕಾಲೇಜಿನಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ NiranjaN Hiremath ಅಂತ ಅವರ ಹೆಸರು. ಅವರ ಮಗಳು ನೇಹಾ ಹಿರೇಮಠ ಎಂ ಸಿ ಎಯನ್ನ ಓದ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಎರಡು ತಿಂಗಳಿಂದ ಅವರು ಕಾಲೇಜಿಗೆ ಬಂದಿರಲಿಲ್ಲಂತೆ. ಪ್ರಾಣ ಬೆದರಿಕೆ ಇದೆ ಎನ್ನುವಂತ ಕಾರಣಕ್ಕಾಗಿ ಪೋಷಕರು ಅಂಥದ್ದೊಂದು ಮಾತನ್ನ ಹೇಳಿದ್ರಂತೆ. ಆದರೆ ಯಾವ ಕಾರಣಕ್ಕಾಗಿ ಪ್ರಾಣ ಬೆದರಿಕೆ, ಯಾರಿಂದ ಪ್ರಾಣ ಬೆದರಿಕೆ ಇತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯು ಕೂಡ ಲಭ್ಯ ಆಗಲಿಲ್ಲ. ಆದರೆ ಇವತ್ತು ಪರೀಕ್ಷೆ ಇದ್ದಂತ ಕಾರಣಕ್ಕಾಗಿ ನೇಹಾ ಹಿರೇಮಠ ಕಾಲೇಜಿಗೆ ಆಗಮಿಸಿರ್ತಾರೆ. ಎಲ್ಲವನ್ನೂ ಕೂಡ ಮುಗಿಸಿ ಸಂಜೆ ಐದು ಗಂಟೆ ಸುಮಾರಿಗೆ ಮನೆಗೆ ಹೊರಡಬೇಕಾಗಿತ್ತು. ಅವರ ತಾಯಿಯೂ ಕೂಡ ಕಾಲೇಜಿನ ಮುಂದೆ ಕಾರನ್ನ ನಿಲ್ಲಿಸ್ಕೊಂಡು ಮಗಳಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಕಾಲೇಜಿನ ಹೆಚ್ಚುವಡಿ ಕೊಠಡಿಯ ಮುಂದೆ ಮಾಸ್ಕ್ ಧರಿಸಿದ್ದಂತ ಓರ್ವ ಯುವಕ ಇದ್ದಕ್ಕಿದ್ದ ಹಾಗೆ ಅಲ್ಲಿಗೆ ಬರ್ತಾನೆ. ತನ್ನ ಕೈಯಲ್ಲಿ ಚಾಕುವನ್ನು ಹಿಡ್ಕೊಂಡು ಬಂದಿರ್ತಾನೆ. ಚಾಕುವನ್ನು ಹಿಡ್ಕೊಂಡು ಬಂದಂತ ಆ ಯುವಕ ನೇಹಾ ಹಿರೇಮಠ ಮುಂದೆ ಹೋಗ್ತಿದ್ದಂತ ಸಂದರ್ಭದಲ್ಲಿ ಹಿಂದಿನಿಂದ ಇದ್ದಕ್ಕಿದ್ದ ಹಾಗೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಚಾಕು ಇರಿಯೋದಿಕ್ಕೆ ಶುರು ಮಾಡ್ತಾನೆ. ಹೆಚ್ಚು ಕಡಿಮೆ ಒಂಬತ್ತರಿಂದ ಹತ್ತು ಬಾರಿ ನಿರಂತರವಾಗಿ ಚಾಕು ಇರುತ್ತಾನೆ. ತಕ್ಷಣವೇ ನೇಹಾ ಹಿರೇಮಠ ರಕ್ತದ ಮಡುವಿನಲ್ಲಿ ಕೆಳಗಡೆ ಬೀಳ್ತಾರೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಪಡಲಾಗುತ್ತೆ. ಆದರೆ ನೇಹಾ ಹಿರೇಮಠರನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನು ಫಯಾಜ್ ಅಂತ ಯುವಕರನ್ನ ಗುರುತಿಸಲಾಗಿದೆ. ಆತ ಇದೇ ಕಾಲೇಜಿನಲ್ಲಿ ಬಿ ಸಿ ಎ ಓದ್ತಿದ್ದ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕಾಲೇಜು ಆಡಳಿತ ಮಂಡಳಿ ಅದನ್ನ ನಿರಾಕರಿಸ್ತಾ ಇದೆ. ಇಲ್ಲ, ಆತ ನಮ್ಮ ಕಾಲೇಜಿನವನಲ್ಲ, ಆತ ಹೊರಗಡೆಯವನು ಎನ್ನುವಂತ ಮಾತನ್ನ ಕಾಲೇಜು ಆಡಳಿತ ಮಂಡಳಿ ಹೇಳ್ತಿದ್ದಾರೆ. ಆದ್ರೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಆತನು ಕೂಡ ಅದೇ ಕಾಲೇಜಿನಲ್ಲಿ ಬಿ ಸಿ ಎನ ಓದ್ತಾ ಇದ್ದಂತೆ. ಆತ ಎಸ್ಕೇಪ್ ಆಗುವಂತ ಪ್ರಯತ್ನವನ್ನ ಪಡ್ತಾನೆ. ತಕ್ಷಣವೇ ಅಲ್ಲಿದ್ದಂತ ಒಂದಷ್ಟು ಮಂದಿ ಆತನನ್ನ ಹಿಡಿತಾರೆ, ಪೊಲೀಸರಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಫಯಾಜ್ ಎನ್ನುವಂತ ಈ ದುರುಳ ರಾಕ್ಷಸ ಮನಸ್ಥಿತಿಯಂತಹ ಈ ಯುವಕ ಬಾಳಿ ಬದುಕಬೇಕಾಗಿದ್ದಂಥ ಅದ್ಭುತವಾದಂಥ ಭವಿಷ್ಯವನ್ನ ಹೊಂದಿದ್ದಂಥ ಆ ಇಪ್ಪತ್ಮೂರು ವರ್ಷದ ಯುವತಿಯ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾನೆ. ಇಬ್ಬರ ನಡುವೆ ಅದು ಏನೇ ಮನಸ್ತಾಪ ಇರಲಿ, ಅದು ಏನೇ ಬೇಸರ ಇರಲಿ, ಅದು ಎಂಥದ್ದೇ ಇರಲಿ, ಆ ಇಪ್ಪತ್ಮೂರು ವರ್ಷದ ಯುವತಿಯ ಪ್ರಾಣವನ್ನ ತೆಗೆಯೋದಿಕ್ಕೆ ಈ ಯುವಕನಿಗೆ ಅದು ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಈ ದುರುಳನಿಗೆ ಅದು ಯಾವ ರೀತಿಯಾಗಿ ಯೋಚನೆ ಮಾಡಿದ್ನೋ ಗೊತ್ತಿಲ್ಲ. ಆಕೆಯ ಅಪ್ಪ ಅಮ್ಮ ಹೆತ್ತು ಹೊತ್ತು ಸಾಕಿ ಸಲಹಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿ ಆಕೆನ ಕಣ್ಣಿಟ್ಟಲ್ಲಿ ಕಣ್ಣಿಟ್ಟು ಕಾಯುವಂತ ಸಂದರ್ಭದಲ್ಲಿ ಕಾಲೇಜಿನಲ್ಲೇ ಪ್ರಾಣ ತೆಗಿತಾನಂದ್ರೆ ಏನ್ ಹೇಳಬೇಕು ಹೇಳಿ. ಹಾಗೆ ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಕಾಲೇಜ್ ಅತ್ಯಂತ ಪ್ರತಿಷ್ಠಿತ ಕಾಲೇಜ್ ಅದು. ಜೊತೆಗೆ ಕಾಲೇಜ್ ಅಂದಾಗ ಅತ್ಯಂತ ಸೇಫ್ ಎನ್ನುವಂಥ ಪರಿಸ್ಥಿತಿ ಇರುತ್ತೆ, ಅಥವಾ ಸೇಫ್ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತೀವಿ. ಹೊರಗಡೆಯವ್ರು ಯಾರನ್ನೂ ಕೂಡ ಕಾಲೇಜಿಗೆ ಬಿಡೋದಿಲ್ಲ ಎನ್ನುವ ರೀತಿಯಲ್ಲಿ ನಾವು ಯೋಚನೆ ಮಾಡ್ತೀವಿ. ಹೀಗಿರುವಾಗ ಹೊರಗಡೆಯಿಂದ ಬಂದು ಆತ ಚಾಕು ಇಟ್ಕೊಂಡು ಬಂದು ಚಾಕು ಇರ್ತಾನಂದ್ರೆ ಏನು ಹೇಳಬೇಕು ಎನ್ನುವ ರೀತಿಯಲ್ಲಿ ಪೋಷಕರು ಹೇಳ್ತಿದ್ದಾರೆ. ಇಷ್ಟು ದಿನಗಳ ಕಾಲ ಪ್ರಾಣ ಬೆದರಿಕೆ ಇದೆ ಎನ್ನುವ ಕಾರಣಕ್ಕಾಗಿ ಪೋಷಕರು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ರು. ಆದರೆ ಇವತ್ತು ಕಾಲೇಜು ಒಳಗಡೆ, ಅದು ಕೂಡ ಹೆಚ್ಚುವರಿ ಕೊಠಡಿಯ ಮುಂದ್ಗಡೆ ಬಂದು ಆತ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಇನ್ನು ಘಟನೆಗೆ ಕಾರಣ ಏನು? ಸಹಜವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಪೊಲೀಸರಿಂದ ಪ್ರಾಥಮಿಕ ಮಾಹಿತಿ ಸಿಕ್ಕಿದೆ, ಇನ್ನಷ್ಟೇ ಪೂರ್ಣ ಪ್ರಮಾಣದಲ್ಲಿ ವಿಚಾರಣೆ ನಡಿಬೇಕಾಗಿದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಈ ಫಯಾಜ್ ಎನ್ನುವಂತಹ ಯುವಕ ಈ ನೇಹಾ ಹಿರೇಮಠ ಎನ್ನುವಂತ ಯುವತಿಯ ಹಿಂದೆ ಸಾಕಷ್ಟು ದಿನಗಳಿಂದ ಬಿದ್ದ ಹಿಂದೆ ಬಿದ್ದಿದ್ದಂತೆ. ಪ್ರೀತ್ಸು ಪ್ರೀತ್ಸು ಎನ್ನುವ ರೀತಿಯಲ್ಲಿ ಹಿಂದೆ ಬಿದ್ದಿದ್ದ. ಆದರೆ ಅತ್ಯಂತ ಸಂಕುಚಿತ ಸ್ವಭಾವದ ನೇಹಾ ಹಿರೇಮಠ ನೇಹಾ ಹಿರೇಮಠ ಕುಟುಂಬದವರು ಜೊತೆಗೆ ನೇಹಾ ಹಿರೇಮಠ ಆತ್ಮೀಯರಾಗಿದ್ದಾರೆ, ಅವರೆಲ್ಲರೂ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಈಗಿನ ಒಂದಷ್ಟು ಯುವತಿಯರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಂದ್ರೆ ಫ್ಯಾಷನ್ ವಿಚಾರದಲ್ಲಿ ಅಥವಾ ಎಲ್ಲ ವಿಚಾರದಲ್ಲೂ ಕೂಡ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಅಂದ್ರೆ ಹಿಂದಿನ ಜನರೇಷನ್ಗೆ ಹೋಲಿಕೆ ಮಾಡಿಕೊಂಡ್ರೆ ಈಗಿನ ಯುವತಿಯರು ಸ್ವಲ್ಪ ಲವಲವಿಕೆಯಿಂದ ಅಥವಾ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಗೊತ್ತು, ಅದನ್ನು ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಆದರೆ ಈ ನೇಹಾ ಹಿರೇಮಠ ಎನ್ನುವಂಥ ಈ ಯುವತಿ ಎಂದಿಗೂ ಕೂಡ ಆ ರೀತಿಯಾಗಿ ತುಂಬ ಓಪನ್ ಅಪ್ ಆಗಿರೋದು ಅಥವಾ ಆ ರೀತಿಯಾಗಿ ಇರಲೇ ಇಲ್ಲ. ನೇಹಾ ಹಿರೇಮಠ ತುಂಬ ಸಂಕುಚಿತ ಸ್ವಭಾವದ ಯುವತಿ ಅಂತಲೂ ಕೂಡ ಪೋಷಕರು ಹಾಗೆ ಆತ್ಮೀಯರೆಲ್ಲರೂ ಕೂಡ ಹೇಳ್ತಿದ್ದಾರೆ. ಆ ಯುವತಿಯ ಹಿಂದೆ ಬಿದ್ದಂಥ ಸಂದರ್ಭದಲ್ಲಿ ನೇಹಾ ಹಿರೇಮಠ ಈ ಫಯಾಜ್ನ ಪ್ರೀತಿಯನ್ನ ನಿರಾಕರಿಸಿದ್ದಾರಂತೆ. ಆತನನ್ನ ಯಾವುದೇ ಕಾರಣಕ್ಕೂ ಹತ್ರ ಬಿಟ್ಕೊಳ್ಳೋಕೆ ಹೋಗಿಲ್ಲ, ಆತನ ಎಂಟರ್ಟೈನ್ ಮಾಡೋದಕ್ಕೆ ಹೋಗಿಲ್ಲ. ಹೀಗಿಂದ ಆತ ಕೋಪದಿಂದ ಕುದಿತಿದ್ದ ಅಂತ ಹೇಳಲಾಗ್ತಿದೆ. ಒಂದು ಸಮಯಾವಕಾಶಕ್ಕೋಸ್ಕರ ಕಾಯ್ತಾ ಇದ್ದಂತೆ. ಇವತ್ತು ಆ ರೀತಿಯಾಗಿ ಒಂದು ಸಮಯವನ್ನ ಕಾದು ಆತ ವೇಟ್ ಮಾಡಿ ಕಾಲೇಜು ಆವರಣದೊಳಗಡೆ ಬಂದು ಈ ರೀತಿಯಾಗಿ ಒಂಬತ್ತರಿಂದ ಹತ್ತು ಬಾರಿ ಚಾಕುವಿನಿಂದ ಇರಿದು ಆಕೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳಿಗೆ ಹಾಗಾದ್ರೆ ಯಾವ ಪ್ಲೇಸು ಸೇಫ್ ಅಲ್ವಾ ಎನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಪೋಷಕರು ಆದಷ್ಟು ಜಾಗೃತರಾಗಿರ್ಲೇಬೇಕು, ಹೆಣ್ಣನ್ನ ಹೆತ್ತಂತ ಪೋಷಕರು. ಯಾಕಂದ್ರೆ ಇತ್ತೀಚೆಗೆ ಇಂತಹ ದುರುಳರ ಸಂಖ್ಯೆ, ಇಂತಹ ರಾಕ್ಷಸರ ಸಂಖ್ಯೆ, ನೀಚ ಮನಸ್ಥಿತಿಯವರ ಸಂಖ್ಯೆ ದಿನೇ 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 ಜಾಸ್ತಿ ಆಗ್ತಾ ಇದೆ. ಯಾವುದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ, ಯಾವುದರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ವೆಬ್ ಸೀರೀಸ್ಗಳಿಂದಲೋ ಅಥವಾ ಯಾವುದ್ರ ಸಿನಿಮಾಗಳಿಂದಲೋ ಯಾವುದರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ಚಾಕು ತಗೊಂಡು ಇರಿಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಅತ್ಯಂತ ನೀಚ ಬುದ್ಧಿ, ರಾಕ್ಷಸ ಮನಸ್ಥಿತಿ ಇರಬೇಕಾಗತ್ತೆ. ಇಂತಹ ರಾಕ್ಷಸ ಮನಸ್ಥಿತಿಯವರು ಇತ್ತೀಚೆಗೆ ಜಾಸ್ತಿ ಆಗ್ತಿದ್ದಾರೆ. ಯಾವುದಾದ್ರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೋ ಗೊತ್ತಿಲ್ಲ. ಅದು ಕೂಡ ಚಿಕ್ಕ ವಯಸ್ಸಿಗೆ, ಇಪ್ಪತ್ತರಿಂದ ಮೂವತ್ತು ವರ್ಷದ ಆ ಅಂತರ ಇರುತ್ತಲ್ಲ, ಆ ವಯಸ್ಸಿನ ನಡುವೆ ಇಂತಹ ಕೃತ್ಯವನ್ನ ಸಾಕಷ್ಟು ಮಂದಿ ಎಸಗ್ತಾ ಇದ್ದಾರೆ. ಇನ್ನು ಫಯಾಜ್ ಮೂಲತಃ ಬೆಳಗಾವಿಯ ಸವದತ್ತಿಯವನು ಅಂತ ಗೊತ್ತಾಗ್ತಾ ಇದೆ. ಆತ ಮೂಲತಃ ಹುಬ್ಬಳ್ಳಿಯಲ್ಲ ಅವನಲ್ಲ, ಆತ ಬೆಳಗಾವಿಯ ಸವದತ್ತಿಯವನು. ಆದ್ರೆ ಓದುವ ಉದ್ದೇಶದಿಂದ ಹುಬ್ಬಳ್ಳಿಯಲ್ಲಿ ಇದ್ದ.
ಒಂದು ಮಾಹಿತಿಯ ಪ್ರಕಾರ ಆತ ಹಿಂದೆ ಬಿ ಸಿ ಎನ್ನ ಓದ್ತಾ ಇದ್ದಂತೆ, ಆ ಸಂದರ್ಭದಲ್ಲಿ ನೇಹಾ ಹಿರೇಮಠ ಕ್ಲಾಸ್ಮೇಟ್ ಆಗಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಮಾಹಿತಿಯ ಪ್ರಕಾರ ಆತ ಆ ಕಾಲೇಜಿನವನಲ್ಲ, ಆತ ಹೊರಗಡೆಯವನ ಅಂತ ಹೇಳಲಾಗ್ತಿದೆ. ಇನ್ನೊಂದು ಮಾಹಿತಿಯ ಪ್ರಕಾರ ಇಲ್ಲ, ಈಗಲೂ ಕೂಡ ಆತ ಅಲ್ಲ ಬಿ ಸಿ ಎನ್ನ ಓದ್ತಾ ಇದ್ದ ಅಂತ ಹೇಳಿ. ಕಾಲೇಜು ಆಡಳಿತ ಮಂಡಳಿ ಇನ್ನಷ್ಟು ಸ್ಪಷ್ಟನೆ ಕೊಡಬೇಕಾಗಿದೆ. ಕಾರಣ ಕೆಲವೇ ಗಂಟೆಗಳ ಹಿಂದೆ ನಡೆದಂತ ಘಟನೆ ಆಗಿರುವಂತ ಕಾರಣಕ್ಕಾಗಿ ಇನ್ನಷ್ಟು ಒಂದಷ್ಟು ಸ್ಪಷ್ಟನೆ ಸಿಗಬೇಕಾಗತ್ತೆ. ಇನ್ನೊಂದಷ್ಟು ಕ್ಲಾರಿಟಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇಡ್ತೇನೆ. ಧನ್ಯವಾದ ಬಂಧುಗಳೇ.
ಕೊಂಡು ಎಕ್ಸ್ಟ್ರಾ ಸ್ವಲ್ಪ ಕ್ಲಾಸಸ್ ಏನೆಲ್ಲ ಅಟೆಂಡ್ ಆಗಿ ಬರ್ತಾ ಇದ್ಲು. ಅವ್ರ ಮದರು ಕೂಡ ಹೊರಗಡೆ ಇದ್ದರು. ಅವರು ಕಾರ್ನಲ್ಲಿ ಫೋನ್ ಮಾಡ್ಯಾರ, ಬಂದೆ ಅಂತ ಅಂದಾರೆ. ಎಂಟ್ರೆನ್ಸ್ಗೆ ಇದಾಗಿದೆ ಒಳಗಡೆ ಕ್ಯಾಂಪಸ್ನಲ್ಲಿ.
ಯಾವ class?
B B college M C A first ಇಯರ್ನಾಗ ಓದ್ತಿದ್ದೆ.
ಈಗ ಎದ್ರ ಸಂಬಂಧ ಮಾಡಿದ್ದಾರೆ ಏನು?
ಇದು ಹಳೆ ಅವರು ಕಾಲೇಜ್ ಫ್ರೆಂಡ್ಸ್, ಹಳೇದು ಬಿ ಸಿ ಎ. ಅವರು ಬರೋದ್ರೊಳಗೆ ಅವರು ಅವ್ರು ಪಾಸ್ ಆಗಿಲ್ಲ, ಇವರು ಪಾಸಾಗಿ ಮುಂದೆ ಬಂದಾಳೆ. ಒಬ್ರು ಫ್ರೆಂಡ್ಸ್ ಆಗಿದ್ರು, ನಮಗೆ ಗೊತ್ತಿಲ್ಲ. ಆ ಆ ಟೈಪ್ ಬೆನ್ನಿಗೆ ಬೆಂದು ಬೆನ್ನಾಗಿಂದ ನಮಗೆ ಗೊತ್ತಿಲ್ಲ, ಕುತ್ತಿಗೆಗೆ ತಲವಾರು ಹಾಕ್ಬಿಟ್ಟ.
ಎಲ್ಲರೂ ಫ್ರೆಂಡ್ಸ್ ಅವ್ರು?
ಕಾಲೇಜ್ ಫ್ರೆಂಡ್ಸ್ ಬಿ ಬಿ ಅವನು ಪಿ ಸಿ ಜಬೀನ್ ಕಾಲೇಜ್ ಫ್ರೆಂಡ್ ಅಂತೆ. ಅವನು ಕೂಡ ಅಲ್ಲೇ ಓದ್ತಿದ್ದ ಮೊದಲು P C B B C M B C ಎದಾಗ. ಮತ್ತು ಈಗ ನಮ್ಮ ಮಗಳು ಎಮ್ ಸಿ ಎ ಓದ್ತಾ ಇದ್ಲು. ಯಾವುದೂ ಏನೋ ಅಂತ ಘಟನೆ ಆಗಿಲ್ಲ, ಯಾವುದೂ ಏನೋ ತಕರಾರಾಗಿಲ್ಲ. ಬಟ್ ನೋಡಿದರೆ ನಮಗೆ ವಿಚಿತ್ರ ಆಗ್ತದೆ. ಈ ರೀತಿಯ ಕೊರತೆಯನ್ನು ಅವರೆಲ್ಲ ಮಾಡಿದ್ದು ನೋಡಿದರೆ ಈ ಮನಸ್ಥಿತಿ ಹೆಂಗಿರ್ಬೇಕು? ಕಾಲೇಜ್ ಹುಡುಗರು ಒಂದು ಇರ್ಬಿ ಹೊಡೆದಂಥ ಹುಡುಗಿಯಲ್ಲ, ಯಾರಿಗೂ ಕೂಡ ಸರ್ನಿಲ್ಲ ಅನ್ನೋರ. ಈ ರೀತಿ ಹೆಣ್ಮಕ್ಳ ಮೇಲೆ ಈ ಕಾಲೇಜ್ನಾಗೆಲ್ಲ ಮಾಡ್ಕೊಂತ ಹೋದ್ರೆ ತಂದೆ ತಾಯಿಗೆ ಏನು ಗೊತ್ತಾಗ್ಬೋದು?
ಮಗಳು ಯಾವಾಗಾದ್ರೂ ಹೇಳಿದ್ಲಾ ನನಗೆ ಈ ರೀತಿ ಬೇರೆಯವ್ರ ಈ ರೀತಿ ಕಾಡ್ತಿದಾರೆ ಏನಂತ?
ಇಲ್ಲ, ಆ ರೀತಿ ಯಾವುದೇ ಥರದಿಂದ ನಮಗೇನೂ ಸೂಚನೆ ಇಲ್ಲ. ನಾವು ಸುಮಾರು ಸಲ ನಾವು ಅಬ್ಸರ್ವೇಷನ್ ಇದ್ವಿ, ಭಾಳ ಹುಷಾರಾಗಿರಮ್ಮ ಅಂತ ಹೇಳ್ತಿದ್ವಿ ಅಷ್ಟೇ. ಹೊರಗಡೆ ಜನ ಸರಿ ಇಲ್ಲ, ಸ್ವಲ್ಪ ಬೇಗ ಬೇಗ ಬಾ, ಕರೆಕ್ಟ್ ಇರು, ಮತ್ತು ಯಾವುದೋ ಕಡೆ ಯಾರು ಫ್ರೆಂಡ್ ಸರ್ಕಲ್ ಹೊರಗಡೆ ಹೋಗ್ಬೇಡ ಅಂತ ನಾವು ಹೇಳ್ಕೊಂತಿದ್ವಿ.
ನಿಮ್ ನಿಮ್ ರಾಜಕೀಯ ವೈಷಮ್ಯ ಏನ್ರ ಇದಕ್ಕೆ ಏನು ಸೋಳತೈತೆ?
ರಾಜಕೀಯ ವೈಷಮ್ಯ ಅಂತ ಗೊತ್ತಾಗಲ್ಲ ಸರ್, ಅದ್ರ ರೀತಿ ಏನು ಆಗಿರಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಆದರೂ ಕೂಡ ಈ ಥರ ಮಗಳು ನಮಗೆ ದುಃಖದಾಗ ಹೋಗ್ಕೊಳ್ಳಂದ್ರೆ ನಮಗೆ ಆಶ್ಚರ್ಯ ಆಗಿದೆ. ಎದೆಯುದ್ದ ಬೆಳೆದು ಕೈಗೆ ಬಂದು ಇನ್ನೇನೋ ಒಂದು ವರ್ಷ ಪಾಸ್ ಆಗಿದ್ರೆ ಮುಗಿದೋಗ್ತೈತೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿಬಿಡ್ತಿದ್ದ. ಆ ರೀತಿ ಇದ್ದಾಗ ಇಂಥ ಘಟನೆ ಆಗೈತೆ ಅಂದ್ರೆ ನಮಗಂತೂ ನಮ್ಮ ಮನ್ಯಾಗ ಇಪ್ಪತ್ತೈದು ವರ್ಷ ಏನೂ ಒಂದು ಕೂದಲೆಳೆಯಷ್ಟು ಯಾವುದೋ ದುಃಖನೇ ಕಂಡಿದ್ದಿಲ್ಲ.
ಬಹಳ ಕಷ್ಟಪಟ್ಟು ಬೆಳೆಸಿದ್ರು,
ಭಾಳ ಭಾಳ ಚಂದ ಸರ್, ಭಾಳ ಶಿಸ್ತು, ಭಾಳ ಶೆಣೆ, ಅಂಥ ಒಂದು ಒಳ್ಳೆ ಇದ್ರಾಗ ಬಂದಿದ್ಲು. ಈಗ ಹತಾಶಾಗಿ ಈಗ ಕೆಲವೊಬ್ರು ಹುಡುಗರು ನಿಮ್ಗೆ ಗೊತ್ತು ಚೇಷ್ಟೆ ಮಾಡ್ತಾರೆ, ಯಾರು ರಿಫ್ಯೂಸ್ ಮಾಡ್ತಾರೆ ಅವ್ರಿಗೆ ಸೀದಾ ಕೊಂದೇ ಬಿಡುದ. ಈ ಇಂಥ ಮನಸ್ಥಿತಿ ಇದ್ದವ್ರಿಗೆ ಯಾವ ರೀತಿ ಕಡಿವಾಣ ಆಗ್ತದೆ ಸರ್ಕಾರ, ಪೊಲೀಸ್ ಇಲಾಖೆ?
ಬಹಳಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಮಗಳನ್ನ.
ಭಾಳ ಅಂದ್ರೆ ಭಾಳ ರೀ, ನೀವು ನಂಬ್ತೀರಿ ಇಲ್ಲ, ಆಕೆ ಹಂಗಾಗಿ ನಾನು ಜೋಪಾನ ಮಾಡಿದ್ದೆ ಆಕೆ ಆಕಿನ. ನಾ ಯಾರಿಗೂ ಅಷ್ಟೇ ಇದು ಮಾಡಿದ್ದಿಲ್ಲ, ಅಷ್ಟೊಂದು ಹಚ್ಕೊಂಡು ಆಕಿನ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದು. ಇನ್ನು ಒಂದು ವರ್ಷಕ್ಕೆ ಪಾಸ್ ಆಗಿಬಿಡ್ತಿದ್ವಿ. ಅಂಥದ್ದು ದುರ್ದೈವ ನಮ್ಮದು. ನಮ್ಮ ಮಗಳು ಈ ಥರ ಆಗಿದ್ದು ನಮಗೂ ಕೂಡ ನೋವಾಗಿದೆ. ಮುಂದಿನ ಪಾಲಕರು ಕೂಡ ನಾ ಎಚ್ಚರಿಕೆಯನ್ನು ವಹಿಸಕ್ಕೆ ಹೇಳ್ತೀನಿ. ಎಲ್ಲರೂ ಯಾವ ರೀತಿ ನೀವು ಒಂದರಿಂದ ಹತ್ತನೇ ತರಗತಿ ತನಕ ಮಕ್ಕಳನ್ನ ಓದ್ಸಕ್ಕೆ ನೀವು ಹೆಂಗೆ ಪೇರೆಂಟ್ಸ್ ಹೋಗ್ತೀರಿ, ಹಂಗೆ ಈ ಒಂದು ಪಿ ಯು ಸಿ ಒನ್ಗಾಗಲಿ ಪಿ ಯು ಸಿ ಟೂಗಾಗಲಿ ಡಿಗ್ರಿಗಾಗಲಿ ನೀವು ಕೂಡ ಕಾಲೇಜ್ಗೆ ಹೋಗ್ತಾ ಅಂತ ಬರ್ಕೊಂತ ಅವ್ರಿಗೆ ಅಸಹ್ಯ ಆಕೈತೆ ಅಂತ ಹುಡುಗರಿಗೆ ಬಿಡಕ್ಕೆ ಹೋಗ್ಬೇಡ್ರಿ. ನಮ್ಮ ಮೋಸ ಆಗೈತೆ ಅಂತ ನೀವು ಕೂಡ ಯಾರು ಆ ಹುಡುಗರು ಕುಂದಕ್ಕೆ ಹಾಕಾರ. ಈಗ ನಾವು ನಮ್ಮ ರಾಜಕೀಯ ಜೀವನದಾಗ ನಾವು ಬಿಜಿ ಆದೀವಿ, ನಮ್ಗೆ ಗೊತ್ತಾಗಿಲ್ಲ ನಮ್ಮ ಮಗಳಿಗೆ ಈ ಥರ ಬೆನ್ನಿಗೆ ಹಾಕ್ಯಾರ. ಈಗ ನಮ್ಮ ನಾವು ಧೈರ್ಯವಂತರದೇವಿ, ಸಾರ್ವಜನಿಕವಾಗಿದ್ದೀವಿ, ನಾವು ಮಾಡ್ಕೋದೇವಿ. ಬಟ್ ಅವ್ರ ತಾಯಿಗೆ ನೋಗ್ಲಾರ್ತು ಆಕಿ ನಾ ಅಂತ ಒಂದು ಮನಸ್ಥಿತಿ ಹೀರೇಕ್ ಒಬ್ಬೇಕು ಮಗಳ ಹಿಂಗಾಗಿದೆ. ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆ ಅದಕ್ಕೆ ಸೂಕ್ತ ಕ್ರಮ ತಗೊಂಡು ಯಾವುದೋ ಶೀಘ್ರವಾಗಿ ಅವ್ರನ್ನ ಬಂಧಿಸಿ ಕಾನೂನು ಕ್ರಮ ತಗೋಕ.
ಸರ್, ಒಬ್ಬರೇ ಮಾಡಿದಾರಂತ ಎಷ್ಟು ಮಾಡಿದಾರೆ ಏನು ಹೇಳಿದಾರ?
ಅದು ಏನೂ ಗೊತ್ತಾಗಿಲ್ಲ ಸರ್. ನಾನು ಕೂಡ ಈಗ
ಆರೋಪಿ ಬಂಧನ ಮಾಡಿದಾರ ಅಂತ ಹೇಳಿದ್ರು ಇವಾಗ.
ಈಗ ಬಂಧನ ಮಾಡಿದ್ದಾರೆ. ಏನು ನಾನು ಈಗ ಕೂಡ ಇಲ್ಲಿ ಬಂದೆ, ಕೆ ಎಮ್ ಸಿ ಅವ್ರು ಫೋನ್ ಮಾಡಿದೆ, ಈ ಸುಶ್ರುತಾಗ ಒಯ್ದಿದ್ರಂತೆ, ಇಲ್ಲ ನೋಮರ್ ಅಂತ ಹೇಳ್ಕೊ ಇಲ್ಲಿ ಕಳಿಸಿದ್ದಾರೆ. ಇಲ್ಲಿಂದ ನಮ್ಮ K M C head phone ಮಾಡಿದರು, ಈ ರೀತಿ ಆಗಿದೆ ಅಂತ. ನಾನು ಆನ್ the ವೇದಾಗಿದ್ದೆ, ಬಂದು ಅಟೆಂಡ್ ಆದೆ, ನೋಡಿದೆ. ನಮಗೂ ಕೂಡ ಭಾಳ ದುಃಖ ಆಯ್ತು, ಏ ಥರ ಈ ಥರ ಮಗಳ ಪರಿಸ್ಥಿತಿ ಆಯ್ತಲ್ಲ ಅಂತ. ಏನು ಮಾಡಕ್ಕೆ ಬರಂಗಿಲ್ಲ.
Thank you, thank you.